ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಎರಡು ಸಾವಿರ ಇಪ್ಪತ್ತೈದು ರ ಜನವರಿ ಒಂದರಂದು ಮಹಿಳೆಯರು ಈ ಬಣ್ಣದ ಸೀರೆಯನ್ನು ಕಟ್ಟಲು ಮರೆಯದಿದ್ದರೆ ಪತಿಗೆ ವರ್ಷವಿಡೀ ಸಂಪತ್ತು ಸಿಗುತ್ತದೆ. ಈ ಬಾರಿ ಎರಡು ಸಾವಿರ ಇಪ್ಪತ್ತೈದು ರ ಬುಧವಾರದಂದು ವಿಧಿಯ ತಿಥಿಯೊಂದಿಗೆ ಪ್ರಾರಂಭವಾಗಲಿದೆ. ಅಂದರೆ ಜನವರಿ ಒಂದು ಬುಧವಾರ ಬಂದಿತು. ಈ ವರ್ಷವು ವಿಧಿಯ ತಿಥಿಯೊಂದಿಗೆ ಪ್ರಾರಂಭವಾಗುವುದು ಬಹಳ ವಿಶೇಷವಾಗಿದೆ. ವಿಧಿಯ ಎಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟವಾದ ತಿಥಿ. ವಿದ್ಯಾತಿಥಿಯೊಂದಿಗೆ ಹೊಸ ವರ್ಷವನ್ನು ಪ್ರಾರಂಭಿಸುವುದು ಉತ್ತಮ ಎಂದು ಹಿರಿಯರು ಹೇಳುತ್ತಾರೆ. ನಿಜವಾಗಿ ಹೊಸ ವರ್ಷವು ನಮ್ಮ ಹಬ್ಬವಲ್ಲ, ಆದರೆ ಈಗ ನಾವು ನಮ್ಮ ಸಂಸ್ಕೃತಿಗೆ ಸಂಯೋಜಿಸುವ ಮೂಲಕ ವಿವಿಧ ಹಬ್ಬಗಳನ್ನು ಆಚರಿಸುತ್ತೇವೆ ಮತ್ತು ಅದರಲ್ಲಿ ಯಾವುದೇ ತಪ್ಪಿಲ್ಲ. ಏಕೆಂದರೆ ಹೊಸ ವರ್ಷವು ಪ್ರತಿಯೊಬ್ಬರಲ್ಲಿ ಹೊಸ ಉತ್ಸಾಹವನ್ನು ತರುತ್ತದೆ. ಹೊಸ ವರ್ಷದೊಂದಿಗೆ ಪ್ರತಿಯೊಬ್ಬರೂ ತಮ್ಮ ಜೀವನವು ಹೊಸ ಮತ್ತು ಸುಂದರವಾಗಬೇಕೆಂದು ಬಯಸುತ್ತಾರೆ. ಹೊಸ ವರ್ಷ ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸುತ್ತಾರೆ. ಈ ಬಾರಿ ಜನವರಿ ಒಂದು ಬುಧವಾರದಂದು ವಿದ್ಯಾತಿಥಿ ಬರುತ್ತದೆ. ಹಾಗಾಗಿ ಈ ವರ್ಷ ಎಲ್ಲರಿಗೂ ಆರ್ಥಿಕ ಸಮಸ್ಯೆ ಎದುರಾಗಲಿದೆ ಎನ್ನುತ್ತಾರೆ ಜ್ಯೋತಿಷಿಗಳು. ಸಾಲಗಳು, ವೆಚ್ಚಗಳು ಆಗಿರಬಹುದು. ಹಣದ ವಿಷಯದಲ್ಲಿ ಸಮಸ್ಯೆಗಳಿರುತ್ತವೆ. ಜೀವನದಲ್ಲಿ ಹಣವೊಂದೇ ಮುಖ್ಯವಲ್ಲ ಎಂದು ಅನೇಕರು ಹೇಳುತ್ತಾರೆ. ಆದರೆ ಹಣವು ಅತ್ಯಂತ ಮುಖ್ಯವಾದ ವಿಷಯಗಳಲ್ಲಿ ಒಂದಾಗಿದೆ ಎಂದು ಹೇಳುವುದು ಅತಿಶಯೋಕ್ತಿಯಲ್ಲ. ಇತ್ತೀಚಿನ ದಿನಗಳಲ್ಲಿ ಜನರಿಗೆ ಹಣದಷ್ಟೇ ಆದ್ಯತೆ ಬೇರೆಯುವುದೂ ಇಲ್ಲ, ಏಕೆಂದರೆ ಎಲ್ಲವೂ ಹಣಕ್ಕೆ ಸಂಬಂಧಿಸಿದೆ. ಕೆಲವೊಮ್ಮೆ ಹಣದ ಕಾರಣದಿಂದಾಗಿ ಅವರ ಸ್ವಂತ ಜನರು ಸಹ ವಿಭಿನ್ನರಾಗುತ್ತಾರೆ. ಮತ್ತು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ತಪ್ಪಿಸಲು ಲಕ್ಷ್ಮೀ ದೇವಿಯ ಕೃಪೆ ಇರಬೇಕು. ಲಕ್ಷ್ಮಿಯ ಕೃಪೆಗೆ ಈ ಬಣ್ಣದ ಸೀರೆಯನ್ನು ಜನವರಿ ಒಂದರಂದು ಉಡಬೇಕು ಎನ್ನುತ್ತಾರೆ ಜ್ಯೋತಿಷ್ಯ ಪಂಡಿತರು. ಮೇಲಾಗಿ ಮಹಿಳೆ ಈ ಬಣ್ಣದ ಸೀರೆಯನ್ನು ಧರಿಸುವ ವರ್ಷ ಅಂದರೆ ಜನವರಿ ಒಂದರಂದು ಈ ಬಣ್ಣದ ಸೀರೆಯನ್ನು ಕಟ್ಟಿದರೆ ಇದೆಲ್ಲದರಲ್ಲೂ ಗಂಡನಿಗೆ ಅಪಾರವಾದ ಸಂಪತ್ತು ಇರುತ್ತದೆ. ರಾಜಯೋಗವನ್ನು ತೆಗೆದುಕೊಳ್ಳುತ್ತದೆ. ವರ್ಷವಿಡೀ ಧಾನ್ಯಗಳ ಕೊರತೆಯಾಗುವುದಿಲ್ಲ ಎನ್ನುತ್ತಾರೆ ಹಿರಿಯರು. ಈಗ ಜನವರಿ ಒಂದರಂದು ಮಹಿಳೆಯರು ಯಾವ ಬಣ್ಣದ ಸೀರೆ ಉಡಬೇಕು ಎಂದು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಸೀರೆಯ ಕಥೆಯನ್ನು ಕೇಳೋಣ. ಒಮ್ಮೆ ಒಬ್ಬ ಮಹಿಮಾನ್ವಿತ ಸ್ವಾಮಿಯು ಶ್ರೀ ತ್ರಿಪುರ ಸುಂದರಿ ಚಂದ್ರಮೌಳೇಶ್ವರಿಯ ಪೂಜೆಯನ್ನು ಮಾಡುತ್ತಿದ್ದರು. ಅಲ್ಲಿಗೆ ಸಾವಿರಾರು ಭಕ್ತರು ಬಂದರು. ಅವರು ಕಣ್ಣು ರೆಪ್ಪೆಗಳನ್ನು ಬಡಿಯುವುದನ್ನು ಮರೆತುಬಿಟ್ಟರು. ಅವರು ಅತ್ಯಂತ ಭಕ್ತಿಯಿಂದ ಪೂಜೆಯನ್ನು ವೀಕ್ಷಿಸುತ್ತಿದ್ದಾರೆ. ತ್ರಿಪುರ ಸುಂದರಿ ದೇವಿಗೆ ಅಲಂಕೃತವಾದ ರೇಷ್ಮೆ ವಸ್ತ್ರ ಎಲ್ಲರನ್ನೂ ಆಕರ್ಷಿಸುತ್ತಿದೆ. ಆದರೆ ವೇದಿಕೆಯಿಂದ ದೂರದ ಒಂದು ಮೂಲೆಯಲ್ಲಿ ತಾಯಿ ತನ್ನ ಮಗುವಿನೊಂದಿಗೆ ಕುಳಿತು ಸ್ವಾಮಿ ಮಾಡುವ ಪೂಜೆಯನ್ನು ಶ್ರದ್ಧೆಯಿಂದ ನೋಡುತ್ತಿದ್ದಾಳೆ. ಅಮ್ಮನ ಮಡಿಲಲ್ಲಿ ಕುಳಿತ ಪುಟ್ಟ ಮಗು ತನ್ನ ತಾಯಿಗೆ ಕಟ್ಟಿದ ಸೀರೆಯನ್ನು ದಿಟ್ಟಿಸಿ ನೋಡುತ್ತದೆ. ಅದನ್ನು ನೋಡಿ ಅಮ್ಮನಿಗೆ ಆ ಸೀರೆ ಬೇಕು ಎಂದು ಮುಗ್ಧವಾಗಿ ಕಿರುಕುಳ ನೀಡುತ್ತಾಳೆ. ಅಮ್ಮ ಮಗಳನ್ನು ಸಾಂತ್ವನ ಮಾಡಿ ಚೀಮಾರಿ ಹಾಕುತ್ತಾಳೆ. ಆದರೂ ಮಗಳು ಕೇಳುವುದಿಲ್ಲ.
ಹಾಗೆ ಕೇಳಿದರೆ ಅಮ್ಮನಿಗೆ ಕೋಪ ಬರುತ್ತೆ, ಒಳ್ಳೆ ಮಕ್ಕಳು ಈ ರೀತಿ ಬದಲಾಗಬಾರದು ಎಂದು ಅಮ್ಮನನ್ನು ಪ್ರಾರ್ಥಿಸಲು. ಆದರೆ ಮಗು ತಾಯಿಯ ಯಾವ ಮಾತನ್ನೂ ಕೇಳಲಿಲ್ಲ. ಆ ಸೀರೆಗಾಗಿ ತಾಯಿಗೆ ಕಿರುಕುಳ ನೀಡುತ್ತಿದ್ದಳು. ಅವರ ತಾಯಿ ತನ್ನ ಮಗಳ ಸಮಾಧಾನಗೊಳಿಸಲು ಏ ಪ್ರಯತ್ನಿಸುತ್ತಲೇ ಇದ್ದರು. ಎಷ್ಟೇ ಹೇಳಿದರೂ ಮಗು ಕೇಳಲಿಲ್ಲ. ಆದ್ದರಿಂದ ತಾಯಿ ಮಗುವಿಗೆ ಚೀಮಾರಿ ಹಾಕಿ ಕೇಳದಿದ್ದರೆ ಇಲ್ಲೇ ಬಿಟ್ಟು ಹೋಗುತ್ತೇನೆ ಎಂದಿದ್ದಾಳೆ. ಮತ್ತು ಮಗು ಕಣ್ಣೀರಿನಿಂದ ತನ್ನ ತಾಯಿಯನ್ನು ನೋಡುತ್ತಿತ್ತು. ತಾಯಿಯು ತಕ್ಷಣವೇ ಮಗುವಿನ ಹೃದಯವನ್ನು ಮುಟ್ಟಿ ಕಣ್ಣಿನಲ್ಲಿರುವ ನೀರನ್ನು ಒರೆಸಿದಳು. ತನ್ನ ಸಣ್ಣ ಕೈಗಳನ್ನು ನಮಸ್ಕರಿಸಿದಳು ಮತ್ತು ಅಮ್ಮನವರ ಶ್ಲೋಕಗಳನ್ನು ಓದಿದಳು. ಮಗಳು ಆ ಶ್ಲೋಕಗಳನ್ನು ಕೇಳುತ್ತಾ ಅಮ್ಮ ಮತ್ತು ಅಮ್ಮನನ್ನು ದಿಟ್ಟಿಸುತ್ತಾ ಇದ್ದಳು. ಪೂಜೆ ಮುಗಿದ ನಂತರ ಸ್ವಾಮಿ ಅವರು ಎಲ್ಲರಿಗೂ ತೀರ್ಥ ಕೊಡುತ್ತಿದ್ದಾರೆ. ಸರತಿ ಸಾಲಿನಲ್ಲಿ ನಿಂತಿದ್ದವರೆಲ್ಲ ಪಾದಯಾತ್ರೆ ಮಾಡಿದರು. ಮಗುವಿನ ತೀರ್ಥ ಸ್ವೀಕರಿಸಲು ತಾಯಿ ಎಲ್ಲರೊಂದಿಗೆ ವೇದಿಕೆಗೆ ಬಂದರು. ಆದರೆ ಸ್ವಾಮಿ ಇದ್ದಕ್ಕಿದ್ದಂತೆ ತೀರ್ಥ ಕೊಡುವುದನ್ನು ನಿಲ್ಲಿಸಿದರು. ಯಾಕೆಂದು ಯಾರಿಗೂ ಅರ್ಥವಾಗಲಿಲ್ಲ. ಆಗ ಸ್ವಾಮಿಯು ಅಲ್ಲಿಂದ ಎದ್ದು ಗರ್ಭದೊಳಕ್ಕೆ ಹೋಗಿ ಎಲ್ಲರೂ ಬೆರಗಾಗುವಂತೆ ಅಮ್ಮನಿಗೆ ಕಟ್ಟಿದ್ದ ರೇಷ್ಮೆ ಸೀರೆ ತಂದು ಮಗುವಿಗೆ ಕೊಟ್ಟರು. ನಂತರ ತೀರ್ಥ ಕೊಡಲು ಶುರು ಮಾಡಿದರು. ಇದನ್ನೆಲ್ಲ ನೋಡಿ ಮಗುವಿನ ತಾಯಿಗೆ ಆಶ್ಚರ್ಯವಾಯಿತು. ಎಲ್ಲೋ ದೂರದ ಮೂಲೆಯಲ್ಲಿ ಕುಳಿತಿದ್ದ ಮಗುವಿನ ಆಸೆ ಆ ಮಹಾಸ್ವಾಮಿಗೆ ಹೇಗೆ ಗೊತ್ತಾಯಿತು ಎಂದು ಆಶ್ಚರ್ಯದಿಂದ ನೋಡುತ್ತಿದ್ದ ತಾಯಿಗೆ ಸ್ವಾಮಿ ಹೇಳಿದರು, ದೇವರ ಸೃಷ್ಟಿಯೆಲ್ಲ ತನಗೆ ಮತ್ತು ತಮಗಾಗಿದೆ ಎಂದು ಮಕ್ಕಳು ಭಾವಿಸುತ್ತಾರೆ. ಮಗುವಿನೊಂದಿಗೆ ಎಂದಿಗೂ ಕೋಪಗೊಳ್ಳಬೇಡಿ. ನೀನು ತಾಯಿ ಮಾತ್ರ, ಆದರೆ ಈ ತಾಯಿಯೇ ಎಲ್ಲರಿಗೂ ನಿಜವಾದ ತಾಯಿ ಎಂದು ಹೇಳಿದರು. ಆ ಮಾತುಗಳನ್ನು ಕೇಳಿದ ತಾಯಿ ಮಕ್ಕಳು ನೆಲದ ಮೇಲೆ ಬಿದ್ದು ಪಾದ ಸ್ವಾಮಿಗೆ ನಮಸ್ಕರಿಸಿ ಪಾದ ಸ್ವಾಮಿಯ ಆಶೀರ್ವಾದ ಪಡೆದು ಹೊರಟರು. ಅವರು ಹೋದ ನಂತರ ಸ್ವಾಮಿಯವರು ಅಲ್ಲಿ ನೆರೆದಿದ್ದ ಶಿಷ್ಯರಿಗೆ ಅವರ ಸೀರೆಯನ್ನು ತೆಗೆದುಕೊಳ್ಳಲು ಬಂದವರು ತ್ರಿಪುರದ ಸುಂದರಿ ತಾಯಿ ಮತ್ತು ಅದನ್ನು ಅವರಿಗೆ ಕೊಡಲು ನಾನು ಯಾರು ಎಂದು ಹೇಳಿದರು. ಹೊಸ ವರ್ಷದಲ್ಲಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಜನವರಿ ಒಂದರಂದು ವಿಶೇಷ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಏಕೆಂದರೆ ಜನವರಿ ಒಂದನೇ ತಾರೀಖನ್ನು ಸರಿಯಾಗಿ ಆಚರಿಸಿದರೆ ವರ್ಷವಿಡೀ ಸರಿಯಾಗಿ ನಡೆಯುತ್ತದೆ. ಜನವರಿ ಒಂದರಂದು ಹೊಸ ಬಟ್ಟೆ ಧರಿಸುವುದು ತುಂಬಾ ಒಳ್ಳೆಯದು. ಮಹಿಳೆಯರು ಇಂದು ಕೆಂಪು, ಕಿತ್ತಳೆ ಅಥವಾ ಹಳದಿ ಬಣ್ಣದ ಸೀರೆಯನ್ನು ಧರಿಸಿದರೆ ನೀವು ವರ್ಷವಿಡೀ ಉತ್ತಮವಾಗಿ ಕಾಣುತ್ತೀರಿ. ಅಲ್ಲದೆ ದೀರ್ಘ ಸುಮಂಗಲಿ ಯೋಗ ಉಂಟಾಗುತ್ತದೆ. ಪತಿಗೆ ಒಳ್ಳೆಯದಾಗುವುದು. ಅಪರ ಐಶ್ವರ್ಯ ಯೋಗ, ರಾಜಯೋಗ ಬರುತ್ತದೆ ಎನ್ನುತ್ತಾರೆ ವಿದ್ವಾಂಸರು. ಸೀರೆ ಮಾತ್ರವಲ್ಲದೆ ವಸ್ತ್ರಧಾರಣೆ ಮಾಡುವವರು ಜನವರಿ ಒಂದರಂದು ಈ ಬಣ್ಣದ ಬಟ್ಟೆ ಧರಿಸಿದರೆ ವರ್ಷಪೂರ್ತಿ ಒಟ್ಟಾಗುವುದು. ಹಾಗಾಗಿ ಎಲ್ಲಾ ಮಹಿಳೆಯರು ಜನವರಿ ಒಂದರಂದು ಕೆಂಪು, ಕಿತ್ತಳೆ ಅಥವಾ ಹಳದಿ ಬಣ್ಣವನ್ನು ಧರಿಸುತ್ತಾರೆ. ಮಹಿಳೆಯರು ಇಂದು ಈ ಬಣ್ಣಗಳನ್ನು ಧರಿಸಿದರೆ ನಿಮ್ಮ ಪತಿಗೆ ಒಳ್ಳೆಯದು ಮತ್ತು ಇಡೀ ವರ್ಷ ಒಟ್ಟಿಗೆ ಬರುತ್ತದೆ. ಅಲ್ಲದೆ ಮಂಗಳ ಯೋಗವನ್ನು ಮಾಡಲಾಗುತ್ತದೆ. ಯಾವುದೇ ಸಂದರ್ಭದಲ್ಲಿ ನೀವು ಇಂದು ಕಪ್ಪು, ಬೂದು, ನೇರಳೆ ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು.
ಇಲ್ಲವಾದರೆ ಜನವರಿ ಒಂದರಂದು ಈ ಬಣ್ಣವನ್ನು ಧರಿಸಿದರೆ ವರ್ಷವಿಡೀ ತೊಂದರೆ ಅನುಭವಿಸಬೇಕಾಗುತ್ತದೆ. ಅಲ್ಲದೆ ಮಹಿಳೆಯರು ಯಾವ ಬಣ್ಣದ ಬಳೆಗಳನ್ನು ಧರಿಸಬೇಕು? ಮಹಿಳೆಯರು ಕೆಂಪು, ಹಸಿರು ಮತ್ತು ಗುಲಾಬಿ ಬಣ್ಣದ ಯಾವುದೇ ಬಣ್ಣದ ಬಳೆಗಳನ್ನು ಧರಿಸಬಹುದು. ಮಹಿಳೆಯರು, ಪುರುಷರು, ಮಕ್ಕಳು ಮತ್ತು ವಯಸ್ಕರು ಎಲ್ಲರೂ ಜನವರಿ ಮೊದಲನೆಯ ದಿನ ಕೆಂಪು, ಕಿತ್ತಳೆ ಮತ್ತು ಹಳದಿ ಈ ಮೂರು ಬಣ್ಣಗಳಲ್ಲಿ ಒಂದನ್ನು ಧರಿಸುತ್ತಾರೆ. ಇಂದು ನೀವು ಧರಿಸುವ ಬಟ್ಟೆಗಳ ಮೇಲೆ ಕಪ್ಪು, ಬೂದು, ನೇರಳೆ, ನೀಲಿ ಬಣ್ಣಗಳು ಕಡಿಮೆ ಇರುವಂತೆ ನೋಡಿಕೊಳ್ಳಿ ಮತ್ತು ಸಾಧ್ಯವಾದರೆ ಜನವರಿ ಒಂದರಂದು ಸಾಧ್ಯವಾದಷ್ಟು ಹೊಸ ಬಟ್ಟೆಗಳನ್ನು ಧರಿಸಲು ಪ್ರಯತ್ನಿಸಿ. ಆದ್ದರಿಂದ ಎಲ್ಲರೂ ನೆನಪಿಸಿಕೊಳ್ಳಿ ಮತ್ತು ಜನವರಿ ಮೊದಲನೆಯ ದಿನದಂದು ನಾವು ಹೇಳಿದ ಬಣ್ಣದ ಬಟ್ಟೆಗಳನ್ನು ಧರಿಸಿ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದದೊಂದಿಗೆ ಉತ್ತಮ ಶುಭ ಫಲಿತಾಂಶಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.